ನಾ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆದ್ರೂ ರಾವಣ.
ಬ್ಯಾಡ ಕಣಪ್ಪ ಕೂಸೆ, ನೀನು ವೈಲೆಂಟ್ ಆಗ್ಲೇ ಬೇಡ. ಈಗ್ಲೇ ನಿನ್ನ ಪ್ಯಾಂಟು ಊಸ್ಟಾಗಿ ಪೋಸ್ಟ್ ಆಫೀಸ್ ಆಗೋ ಎಲ್ಲಾ ಮುನ್ಸೂಚನೆಗಳು ಕಾಣ್ತಾ ಇದಾವೆ. ನೀನು ವೈಲೆಂಟ್ ಆಗಿ ಪೋಸ್ಟ್ ಆಫೀಸ್ ಇನಾಗ್ರೇಷನ್ ಆಗೋದು ಬೇಡ, ಜನಗಳಿಗೆ ನಿನ್ನ ಕಿರುಗಂಟೆ ದರ್ಶನ ಆಗೋದು ಬೇಡ.
ಸೈಲೆಂಟ್ ಆಗಿದ್ರೆ ರಾಮ.
ಕಸ ಹೊಡಿಲ್ಲ ಅಂತ ಬೊರ್ಕೆ ಕೊಟ್ರೆ ನೀನ್ ಡೈಲಾಗ್ ಹೊಡಿತಾ ನಿಂತಿದ್ಯಲ್ಲ, ನಿಮ್ಮವ್ವ ಬಂದ್ರೆ ಅಂತ ಪೈಡ್ ಪೈಡ್ ಅಂತ ಬಡಿತಾಳೆ ನೋಡು.
ಸೋಳೆ ಇಲ್ಲ,
ಏನಂದೆ?
ಸೋಳೆ ಇಲ್ಲ.
ಅಣವು ಮುಕ್ಕಾಲ್ ಎಕರೆ ಮಂಜಣ್ಣ, ನೀನ್ ಹಿಂಗೆ ಕೆಟ್ಟ ಕೆಟ್ಟದಾಗ ಹಾಡ್ತಿದ್ರೆ ಜನ ಉಳ್ದಿರೋ ಹತ್ತು ಗುಂಟೆ ಜಮೀನು ನುಣ್ಣು ಬೋಳಿಸ್ಬಿಡ್ತಾರೆ ನೋಡು.
ಸೋಳೆ ಇಲ್ಲ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ ಯಾವ
ಅದು ಸೋಲೆ ಇಲ್ಲ ಕಣಣ್ಣ, ನೀನ್ ನೋಡಿದ್ರೆ ಲಿರಿಕ್ಸ್ಗೆ ಲಕ್ವಾ ಹೊಡಿಯೋ ತರ ಕೆಟ್ಟ ಕೆಟ್ಟ ಪದ ಬಳಸ್ತಾ ಇದೀಯಲ್ಲ.
ನಿನ್ನ ಹಾಡು ಹಾಡುವಾಗ ಗೆಳವೇ ಇಲ್ಲ,
ಗೆಳವೇ ಇಲ್ಲನ?
ನಿಮ್ಮ ಜನ್ಮಸ್ಥಳಕ್ಕೂ ನಮಸ್ಕಾರ.
ಒಂದು ಕೆಲ್ಸ ಮಾಡೋಣ, ಗೆಳವೇ ಇಲ್ಲ ಬದ್ಲು ಕೆಳಗೇನಿಲ್ಲ ಅಂತ ಲಿರಿಕ್ಸ್ ಚೇಂಜ್ ಮಾಡ್ಕೊಂಬಿಡು.
ನಿನ್ನ ಪ್ರೀತಿ ಕಾಯುವಾಗ ಆಡುವಿನ ಜೀವನ ರಾಗ. ಲಲಲಲಲಲ.
ನೀನ್ ಹಿಂಗೆ ಗಬ್ ಗಬ್ಬಾಗ್ ಹಾಡ್ತಿದ್ರೆ ನಿನ್ನ ಕೈನಾಗಿರೋ ಕಬ್ಬ ತಕೊಂಡು ಜನ ನಿಂಗೆ ರಬ್ಬರ್ ಬುನ್ಗಡ್ಸಿ ಹಬ್ಬ
ಮಾಡ್ಬಿಡ್ತಾರೆ.
ನಾನು ತಲೆ ಎತ್ತಿ ನಡೆಯೋನು, ತಲೆ ಬಗ್ಸೋನಲ್ಲ. ತಲೆ ಬಗ್ಸೋದು ಮೂವರಿಗೆ. ಎತ್ತ ತಾಯಿಗೆ ತಲೆ ಬಗ್ಸ್ತೀನಿ, ನನಗೆ ಅನ್ನ ಕೊಡ್ತಾರಲ್ಲ, ಕೆಲಸ ಕೊಟ್ಟು ಅನ್ನ ಕೊಡ್ತಾರಲ್ಲ ಅವ್ರಿಗೆ ತಲೆ ಬಗ್ಸ್ತೀನಿ. ಇನ್ನೊಂದು ಜನಗಳಿಗೆ ತಲೆ ಬಗ್ಸ್ತೀನಿ, ಇನ್ಯಾರಿಗೂ ತಲೆ ಬಗ್ಸಲ್ಲ ಗುರು ನಾನು.
ಜನಗಳು ಅಂದ್ಮೇಲೆ ಎಲ್ರೂ ಸೇರ್ಕೊಂಡಾಯ್ತು, ಇನ್ ಯಾರು ಉಳ್ದವ್ರೇ ಶಿವ?
ಇನ್ನೊಂದು ಜನಗಳಿಗೆ ತಲೆ ಬಗ್ಸ್ತೀನಿ, ಇನ್ಯಾರಿಗೂ ತಲೆ ಬಗ್ಸಲ್ಲ ಗುರು ನಾನು.
ಏನ್ ಬೊಗಳ್ತಾ ಇದೀಯೋ ಶನಿ ಮುಂಡೆ?
ನಿನ್ ಡೈಲಾಗ್ ಕೇಳಿ ನಿನ್ ತಲೆ ಮೇಲ್ ಮಾತ್ರ ಖಾಲಿ ಅಲ್ಲ, ಒಳಗೂ ಖಾಲಿ ಖಾಲಿ ಅಂತ ಗೊತ್ತಾಗೋಯ್ತು.
ನಾನು ತಲೆ ಎತ್ತಿ ನಡೆಯೋನು, ತಲೆ ಬಗ್ಸೋನಲ್ಲ, ಇನ್ಯಾರಿಗೂ ತಲೆ ಬಗ್ಸಲ್ಲ ಗುರು ನಾನು.
ನೀನ್ ಹಿಂಗ್ ತಲೆ ಬೊಗ್ಗಿಸ್ದೆ ಬೊಗ್ಗಿಸ್ತೇನೆ, ನಿನ್ ತಲೆಗೆ ರಕ್ತ ಪರಿಚಲನೆ ಆಗದೆ ನಿನ್ನ ಕೇಶರಾಶಿ ಎಲ್ಲ ಕಸದ ರಾಶಿ ಸೇರಿ ನಿನ್ನ ಶಿರಕ್ಕೆ ಬರ ಬಂದಿರೋದು.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಾನ್ ಇವತ್ತು ನಿಮ್ ಮುಂದೆ ಏನ್ದಕ್ ಬಂದ್ ಗೊತ್ತಿದ್ದೀನಿ ಅಂದ್ರೆ,
ಈ ನಸ್ಗುನ್ನಿ ಆಟ ಎಲ್ಲ ಬಿಟ್ಬಿಟ್ಟು ಯಾಕೆ ಬಂದೆ ಅಂತ ಹೇಳು.
ಇವತ್ತು ನಂದು happy birthday, happy birthday to me, happy birthday to me.
ಓಹೋ, ಅಳ್ತಾ ಇದೀಯಾ?
ಬಟ್ ಏನಂತ ಅಂದ್ರೆ, ನನ್ ಗಂಡ ಸರ್ಪ್ರೈಸ್ ಕೊಡ್ತಾನೆ ಸರ್ಪ್ರೈಸ್ ಕೊಡ್ತಾನೆ ಅಂತ ಕಾಯ್ಕೊಂಡ್ ಕುತ್ಕೊಂಡಿದ್ದೆ. ಏನ್ ಸರ್ಪ್ರೈಸ್ ಕೊಡ್ಬೋದು ಅಂತಾನು ಕಾಯ್ತಿದ್ದೆ. ನಾನು ಹೇಳೋದು ಸರಿ ಹೋಗಲ್ಲ, ತೋರ್ಸ್ಬಿಡ್ತೀನಿ, ನೀವೇ ನೋಡ್ಬಿಡಿ.
ಇದೇನೋ ಬಾಯ ವಿಚಿತ್ರವಾಗಿದೆ.
ಏನ್ ಅನ್ಕೊಂಡ್ರಿ ಇದನ್ನ?
ಬದ್ನೆಕಾಯಿ.
ಅಲ್ಲ, ಅವನ್ ಯಾವ ಸೀಮೆ ಗಂಡ ಅಂತೀನಿ.
ನಿನ್ ಪಿಂಡ.
ಎಲ್ಲ ಬಿಟ್ಟು ಬದನೆಕಾಯಿ ಕೇಕ್ ಮಾಡ್ಸವನಲ್ಲ, ಏನ್ ಕಾರಣ ಇರ್ಬೋದು ಅಂತೀನಿ.
ಮಾತ್ ಮಾತಿಗೂ ಯಾವ್ದಾರ ಏನಾದ್ರು ಹೇಳಿದ್ರೆ ಸಾಕು, ಬದ್ನೆಕಾಯಿ ಬದ್ನೆಕಾಯಿ ಅಂತಿದೆ ಅನ್ಬಿಟ್ಟು ನನ್ ಗಂಡ ಬದ್ನೆಕಾಯಿ ಕೇಕ್ನೇ ಕಟ್ ಮಾಡಿಸ್ಬಿಟ್ಟವ್ನ ಇವತ್ತು.
ಏನ್ರಿ, ನಿಮಗೆ ಬದನೆಕಾಯಿ ಅಂದ್ರೆ ಅಷ್ಟೊಂದ್ ಇಷ್ಟನಾ?
ಬದನೆಕಾಯಲ್ಲಿ ಗುಂಡು ಬದನೆ, ಉದ್ದ ಬದನೆ ವೆರೈಟಿಗಳಿದಾವೆ. ಆದ್ರೆ ಆ ಗಂಡ ಆ ಎರಡನ್ನೂ ಬಿಟ್ಟು ಬಾಟ್ಲು ಬದನೆ ಕೇಕ್ ಮಾಡ್ಸೋನಲ್ಲ ಯಾಕೆ ಅಂತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬದನೆಕಾಯಿ ಅಂದ್ರೆ ಅಪಾರ್ಥ ಮಾಡ್ಕೊಳ್ಳೋ ಈ ಸಮಾಜದಲ್ಲಿ ಹೆಂಡತಿಗೆ ಬದನೆಕಾಯಿ ಕೇಕ್ ಮಾಡ್ಸೋನಲ್ಲ ಆ ಗಂಡ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಅಂದ್ರು ಬದನೆಕಾಯಿ ಅಂದ್ರೆ ಹುಳ ಇರುತ್ತೆ, ಕೇಕ್ ತಿನ್ನೋವಾಗ ಒಸಿ ನೋಡ್ಕೊಂಡ್ ತಿನ್ನಕ.
ರೀಲ್ಸ್ ಮಾಡಿ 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 ಗಂಟ್ಲೆಲ್ಲ ಒಣಗೋಗ್ಬಿಟ್ಟದೆ, ಅದಕ್ಕೆ ಐಸ್ ಕ್ರೀಮ್ ತಿಂತಾ ಇದೀನಿ ಗುರು.
ರೀಲ್ಸ್ ಮಾಡಿ ಮಾಡಿ ಗಂಟ್ಲು ಒಣಗೋಗಿದೆ ಓಕೆ, ತಲೆ ಮುಖ ಎಲ್ಲ ಬಾಲ್ಡ್ ಉಕಾರಿ ಮಂಕಿ ತರ ಕೆಂಪಾಗೋಗೋದಲ್ಲ ಯಾಕೆ?
ಈ ಕಾಮೆಂಟ್ ಅಲ್ಲಿ ಏನಂತ ಬೈತಾರೆ ಗೊತ್ತಾ? ಯಾರಾದ್ರೂ ತಿನ್ಬಿಡು ಅಂತಾರೆ ಗುರು. ನಿಜವಾಗ್ಲು ಹಂಗನ್ಬೇಡ ಗುರು.
ಅಣ್ಣನ ಮುಖ ಯಾಕೆ ಕೆಂಪಾಗದೆ ಅಂತ ಈಗ ಅರ್ಥ ಆಯ್ತು. ಜನ ಮಾಡಿರೋ ಕಮೆಂಟ್ಸ್ ಓದಿ ಓದಿ ಅಣ್ಣ ಕೆಂಡಾಮಂಡಲ ಆಗ್ಬಿಟ್ಟವನೆ.
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು.
ಅಣ್ಣ, ಕೋನೈಸು ಕಪ್ಪೈಸು ಕುಲ್ಫಿ ಎಲ್ಲಾ ತಿಂದು ಇನ್ನೂ ಕೂಲ್ ಆಗಿಲ್ಲ ಅಂದ್ರೆ ಹೋಗಿ ಫ್ರಿಡ್ಜ್ ಒಳಗೆ ಕೂತ್ಕೊಂಡ್ಬಿಡು, ಪರ್ಮನೆಂಟ್ ಕೂಲ್ ಆಗಿ ಹೋಗ್ತೀಯ.
ನಮಸ್ಕಾರ ಗುರು, ನೋಡಿದ್ರು ಹೆಂಗೈತೆ ಫ್ಯಾಷನ್?
ಇವ್ನ ಯಾವನ ಸೆಡೆ ನನ್ ಮಗ.
ಇನ್ನ ಬೇರೆ ಬೇರೆ ಫ್ಯಾಷನ್ ಇದಾವೆ, ಬನ್ನಿ.
ಎಲ್ಲಿಂದ ತಕ ಬಂದ್ಲ ಈ ರಂಗಿಲ ಗಿಲಾಸ?
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಚಪ್ರಿ ಅನ್ನೋ ಪದ ಪದೇ ಪದೇ ಬಳಕೆ ಆಗ್ತಾ ಇರುತ್ತೆ. ಆ ಪದಕ್ಕೆ ಸಮಾನಾರ್ಥಕ ಪದ ಅಂದ್ರೆ ನಿನ್ ಹೆಸರು ಹೇಳ್ಬೋದು ಕಣ್ಲ.
ಇನ್ನ ಬೇರೆ ಬೇರೆ ಫ್ಯಾಷನ್ ಇದಾವೆ, ಬನ್ನಿ.
ಆಹಾ, ಕಾಮನ ಬಿಲ್ಲಿಗುಟ್ಟಿರೋ ಕಾಮಣ್ಣನ ಮಕ್ಕಳಿದ್ದಂಗಿದ್ದೀರಲ್ಲಪ್ಪ. ಹತ್ತೂರ್ ಜಾತ್ರೆಯಿಂದ ಅಂಗಿ, ಪುತ್ತೂರ್ ಜಾತ್ರೆಯಿಂದ ಪ್ಯಾಂಟು, ಕಿತ್ತೂರ್ ಜಾತ್ರೆಯಿಂದ ಕೂಲಿಂಗ್ ಗ್ಲಾಸ ತಕೊಂಡು ಜಾತ್ರೆಗೆ ಜ್ವರ ಬರ್ಸಿ ಮಾತ್ರೆ ತಿನ್ಸೋ ತರ ಬಂದಿದ್ದೀರಲ್ಲಪ್ಪ.
ಯಾರ ಮಕ್ಕಳಪ್ಪ ನೀವೆಲ್ಲ?
ಚಿಕ್ಕ ವಯಸ್ಸಲ್ಲಿ ಚಿಕ್ಕಲ್ಲೂರ್ ಜಾತ್ರೆಯಲ್ಲಿ ತಪ್ಪಿಸ್ಕೊಂಡಿರೋ ಈ ತಮ್ಮಂದ್ರುನೇನಾದ್ರೂ ಅಕ್ಕ ಉರ್ಫಿ ನೋಡ್ಬಿಟ್ರೆ ಫುಲ್ ಖುಷಿಯಾಗಿ ಕುಣಿಯೋಕ್ ಶುರು ಮಾಡ್ಬಿಡ್ತಾಳೆ.
ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ.